ಬಂದಿಲ್ಲ, ನಾನು ಆಲ್ ಡೌನ್, ನಾನು ಡಿಗ್ರಿ ಆಲ್ ಡೌನ್ ನಂದು. ಆಮೇಲೆ 8ನೇ ಕ್ಲಾಸ್ ರಿಸರ್ಚ್ ಮಾಡಿದೆ 2 ಸರಿ, 10ನೇ ಕ್ಲಾಸ್ ರಿಸರ್ಚ್ ಮಾಡಿದೆ 2 ಸರಿ, PUC ಅಂತ PUCನೂ 2 ಸರಿ ಮಾಡಿದೆ. ಎಲ್ಲ 2-2 ವರ್ಷ ರಿಸರ್ಚ್ ಮಾಡ್ಕೊಂಡು ಮಾಡ್ಕೊಂಡೇ ಬಂದೆ. ಇದು ಇವರು 35 ನಂಬರು ಅಂತಂದರು, ಇವು ನನಗೆ ಅದು ಬಂದಿಲ್ವಲ್ಲಪ್ಪ ಹೆಂಗೆ ಅಂತ. ನಂದು ಡಿಗ್ರಿ ಆಲ್ ಡೌನ್ ನಂದು. ಈ ಥರದೊಂದು ಪ್ರಿನ್ಸಿಪಾಲು ಅಂದ್ಕೊಳ್ಳೆ ನನಗೆ ಈ ಪ್ರಿನ್ಸಿಪಾಲು ಜಡ್ಜ್ಗಳು ಬಂದ ತಕ್ಷಣ ಇದೇನೇ ಎಲ್ಲ ಮುಗಿತಾ ಬಂತ ನಮ್ಮದು ಒಂದು ಸಣ್ಣ ಭಯ ಆಗುತ್ತೆ. ಆದರೆ ಅದು ಅವ್ರ ಕತೆ ಹೇಳಿದ ರೀತಿ ಆದರೂ ನನಗದು ತುಂಬ ಇಷ್ಟ ಆಗ್ಬಿಡ್ತು ನನಗೆ. ಇದು ಜಸ್ಟ್ ಪಾಸ್ನವ್ರಿಗೆ ಒಂದು ಕಾಲೇಜು ಸರ್ ಅವ್ರಿಗೆ ಅಂತ ಅಂದೆ. ಆವಾಗ ನನಗೆ ಈ ಥರದ್ದು ಈ ವ್ಯವಸ್ಥೆ ಒಳಗೆ ನನಗೆ ಯಾವಾಗಲೂ ನನಗೆ ಕೊರಿತಾನೆ ಇರೋದು. ಡಿಸಿ ಒಬ್ಬರೇ ಆಗೋದು, ಈ ತಹಶೀಲ್ದಾರ್ಗಳು, ರೆವಿನ್ಯೂ ಡಿಪಾರ್ಟ್ಮೆಂಟು, ಸರ್ವೆ ಡಿಪಾರ್ಟ್ಮೆಂಟು, ಎಷ್ಟು ಜನ ಅವರೇ, ಅವ್ರಿಗೆಲ್ಲ ಎಲ್ಲ ಬೇಕಾಗಿರೋದು, ಇಡೀ ಸರ್ಕಾರ ನಡ್ಸೋಕೆ ಬೇಕಾಗಿರೋದು ಜಸ್ಟ್ ಪಾಸ್ನವರೇ ಜಾಸ್ತಿ ಬೇಕಾಗಿರೋದು. ಇಲ್ಲಿ ಮುಖ್ಯ ಬೇಕಾಗಿರೋದು ನಿಷ್ಠೆ, ಪ್ರಾಮಾಣಿಕತೆ. ಇದು ಎಲ್ಲರಿಗೂ ತುಂಬುವಂಥ ಒಂದು ಸಂಕಲ್ಪ ಪ್ರಿನ್ಸಿಪಾಲ್ಗೆ. ಎಲ್ಲರೂ ಇನ್ನೂ ಮುಗಿಸ್ಕೊಂಡು ನಿಮಗೆ ಇವಾಗಂತೂ ನಿಮಗೆ ಈ ಜಸ್ಟ್ ಪಾಸ್ಗಳೆಲ್ಲ ಕಲ್ ಬಿಲ್ಡಿಂಗಲ್ಲಿ ಇರ್ತಾರೆ. ಈ ಗ್ಲಾಸ್ ಬಿಲ್ಡಿಂಗಲ್ಲಿರೋರು ಎಲ್ಲನೂ ಎಲ್ಲ ಕಬ್ಬು ಹಂಗಾದ ತಕ್ಷಣ ಎಲ್ಲ 5 6 ಹೋಗ್ತಿರೋದೇ ದೇಶ ಬಿಟ್ಟು ಅಂತ. ನಮ್ಮ ರಘು ಅವರು ಮತ್ತು ಅವ್ರು ಸೇರ್ಕೊಂಡ ಡೈಲಾಗ್ಗಳೆಲ್ಲ ತುಂಬ ಚೆನ್ನಾಗಿ ಬರೆದಿದ್ದೀರ ರಘು, ಭಾಳ ಖುಷಿ ಆಯ್ತು ನನಗದು, ತುಂಬ ಖುಷಿ ಆಯಿತು. ಅದರೆಲ್ಲ ನಾನು ಕೇಳಿದಾಗ ನಾನು ರಘುಗೆ ಹೇಳಿದೆ, ರಘು ನಿಮ್ಗೆ ಹೆಂಗೆ ಬಂತು ಈ ಯೋಚನೆ ಅಂತ. ನಮ್ಮೂರಲ್ಲಿ ಒಬ್ರು ಹಿಂಗಿದ್ರು ಸರ್, ದಳವಾಯಿ ಅಂತ ಯಪ್ಪ, ಆ ಯಪ್ಪನಿಗೆ ಒಟ್ಟು ಈ ಏನೋ ಮಾಡ್ಕೊಂಡು ಈ ರ್ಯಾಂಕ್ ತಗೊಂಡು ಇವತ್ತು ಎಲ್ಲಿ ಇವತ್ತು ನಮ್ಗೆ ಇಷ್ಟು ಜನ ರ್ಯಾಂಕ್ ಬಂದರು ಇಲ್ಲಿವರೆಗೂ ಯಾರು ಒಬ್ಬರೇ ಯಾರು ನಮ್ಗೆ ಗೊತ್ತಿಲ್ಲಪ್ಪ, ಏನು ಪ್ರೈಮ್ ಮಿನಿಸ್ಟರ್ ಆದ್ರ, ಮುಖ್ಯಮಂತ್ರಿ ಆದ್ರ, ಅಥವಾ ಯಾವ್ದನ್ನ ಎಲ್ಲೋ ಸಂಬಳ ತಗೊಂಡು ಎಲ್ಲೋ ಇದ್ದಾರೆ. ಜನರ ಮಧ್ಯೆ ಬದುಕಬೇಕು, ಜನರಿಗೆ ಏನಾದ್ರು ಮಾಡಬೇಕು, ಈ ಥರದ್ದನ್ನ ಯಾಕಂದರೆ ಅದು ಬಡ್ಡಿಂಗು, ಆ ಕಾಲೇಜ್ ಲೈಫ್ ಅನ್ನೋದಿದೆಯಲ್ಲ, ಅದು ನಿಜವಾಗ್ಲೂ ಅಲ್ಲಿ ಎಲ್ಲಿ ಏನು ಬೇಕಾದ್ರೂ ರಿಸೀವ್ ಆಗುವಂಥ ಒಂದು ವಯಸ್ಸದು, ಎಲ್ಲವನ್ನೂ ಸ್ವೀಕರಿಸ್ಬಿಡೋಂಥ ವಯಸ್ಸದು. ಕೆಟ್ಟದಾಗ್ಬೋದು, ಒಳ್ಳೇದಾಗ್ಬೋದು. ಅಲ್ಲಿಗೆ ಸರಿಯಾಗಿ ನಾಕಾಬಂದಿ ಹಾಕ್ಬಿಟ್ಟು ಲಾಕ್ ಮಾಡಿದ್ರೆ ಅಲ್ಲಿ ಕರೆಕ್ಟಾಗಿರುತ್ತೆ. ಅಲ್ಲಿ ಆ ಫೀಡಿಂಗ್ ಆಗಬೇಕು, ಅದು ನಿಷ್ಠೆ ಅನ್ನೋದು, ಪ್ರಾಮಾಣಿಕತೆ ಅನ್ನೋದು, ಇದು ನನ್ನ ದೇಶ, ನನ್ನ ಭಾಷೆ, ನನ್ನ ಸಂಸ್ಕಾರ, ನನ್ನ ವಿಚಾರ, ನನ್ನವರು ತನ್ನವರು, ಇವರೆಲ್ಲ ಯಾರು ನಮ್ಮವರು, ಈ ಭಾವನೆಯನ್ನು ತುಂಬಬೇಕು ಅನ್ನೋದನ್ನು ಅವ್ರಿಗೆ ಉದ್ದೇಶ. ಅದಕ್ಕೋಸ್ಕರನೇ ಈಗ ಎಲ್ಲ ಜಸ್ಟ್ ಪಾಸ್ನವ್ರು ಯಾರು ತಗೊಳ್ಳೋದೇ ಇಲ್ಲ, ಅಲ್ಲಿ ಎಲ್ಲೂ ತಗೊಳ್ಳಲ್ಲ ನಿಮ್ಗೆ ಜಸ್ಟ್ ಪಾಸ್ನವ್ರನ್ನ. ಅಲ್ಲಿ ಸುಮ್ಮನೆ ಯಾರಾದ್ರೂ ಅಡ್ಮಿಷನ್ಗೆ ಹೋಗ್ಬೇಕು ಅಂತ ನೀವು ಅದ್ರಲ್ಲಿ 90%, 95, 99, 99 ಆಚೆ ನಿಲ್ಸಿರ್ತಾರೆ. ಎಲ್ಲಿಗೆ ಹೋಗ್ಬೇಕಂಗಾರ ಅವರೆಲ್ಲನೂ? ಈ ಥರದಲ್ಲಿ ಒಂದು ನಿಜವಾದ ಕೊನೆಗೆ ಮತ್ತೆ ಗೌರ್ಮೆಂಟ್ಗೆ ಬರ್ತಾರೆ. ಈ ಥರದವೆಲ್ಲನೂ ಬಹಳ ಚೆನ್ನಾಗಿ ಅವ್ರು ಒಂದೊಂದೇ ಒಂದೊಂದೇ ಬಿಡಿಬಿಡಿಯಾಗಿ ಮಾಡ್ತಾ ಹೋಗ್ತಾರೆ.
ಮಾಡ್ತಾ ಹೋದ್ರು ಅದನ್ನು. ಆ ವಿಚಾರಗಳು ನನಗೆ ಭಾಳ ಖುಷಿ ಆಯಿತು. ಕೊನೆಗೆ ಅವನು ಅಷ್ಟೇ, ಅವನಿಗೂ ಆಸೆ, ಇಲ್ಲಪ್ಪ ನೀವು ಹಕ್ಕಿಗಳು ಬೇಕಾದ್ರೆ ವಿದ್ಯೆ ಮುಗಿದ್ಮೇಲೆ ನೀವು ಎಲ್ಲಿ ಬೇಕಾದ್ರೆ ನೀವು ಹಾರ್ಕೊಂಡು ಹೋಗಿ ಅನ್ನೋ ಮಟ್ಟಕ್ಕೆ. ಆದರೂ ಅವರೆಲ್ಲರ ಮನ್ಸು ಹಂಗಿರಲ್ಲ. ನಿಜವಾಗ್ಲೂ ಇಲ್ಲಿ ನಮ್ಮ ನಮ್ಮ ರಾಜ ನಮ್ಮ ನನ್ನ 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 ನೆಲದೆಲ್ಲನೂ ನನ್ನ ಬೇರುಗಳಲ್ಲಿ ಬಿಡಬೇಕು ಅನ್ನೋದೊಂದು ಆ ಭಾವನೆಯನ್ನು ತರೋದಕ್ಕೊಂದು ಮಾಡಿದಂಥ ಪ್ರಯತ್ನ ರಘು ಅವ್ರದ್ದು. ಆಮೇಲಿಂದ ನಮ್ಮ ನಿರ್ಮಾಪಕರಿಗಂತೂ ನಮ್ಗೆ ಸಿಕ್ಕಾಪಟ್ಟೆ ಸ್ವೀಟೆಲ್ಲ ತಿನ್ನಿಸ್ಬಿಟ್ರಪ್ಪ ಮೈಸೂರಲ್ಲಿ. ನಾನು ಮೈಸೂರನೇ, ಇದು ರಂಗಾಯಣದಲ್ಲಿ ಇದ್ರೂ ಅವರಿಬ್ಬರು ಅಣ್ಣ ತಮ್ಮಗಳು ನಿಜವಾಗ್ಲೂ ಅವ್ರ ಸಿನಿಮಾ ಎಲ್ಲ ಒಂದು ಸಿನಿಮಾನೂ ಬಿಡಲ್ಲ. ನಾನು ಯಾವ ಸರ್ ನೋಡಿದ್ದೀವಿ, ಸರ್ ನೋಡಿದ್ದೀವಿ, ಎಲ್ಲ ಎಲ್ಲ ಸಿನಿಮಾ ನೋಡಿದ್ದಾರೆ ಅವರು. ಅವ್ರಿಗೆ ನಮ್ಮ ಇಂಡಸ್ಟ್ರಿಗೆ, ಕನ್ನಡ ಚಿತ್ರರಂಗಕ್ಕೆ ಸರ್ ನಿಮ್ಮಿಬ್ಬರು ಅಣ್ಣ ತಮ್ಮರಿಗೆ ಸ್ವಾಗತ. ನಿಮಗೆ ನೀವು ಚಿತ್ರರಂಗಕ್ಕೆ ಬಂದಿರೋದಕ್ಕೆ. ಇದು ನಮ್ಮ ಮೊದಲನೇ ಸಿನಿಮಾ. ಭಾಳ ಖುಷಿಯಿಂದ ಪ್ರೀತಿಯಿಂದ ನಿಮಗೂ ಭಗವಂತ ಎಲ್ಲ ರೀತಿಯಿಂದನೂ ಒಳ್ಳೇದಾಗಲಿ ಅಂತ ಆ ಭಗವಂತನಲ್ಲಿ ಪ್ರಾರ್ಥನೆ. ನೀವು.